ನಮಸ್ಕಾರ, ನಾನು ವೈದ್ಯಕೀಯ ಪ್ರಕೋಷ್ಠದ ಸಂಚಾಲಕಿ ಲತಾ ಚಂದ್ರಶೇಖರ್ ಅಂತ ಜಂಟಿ ಪ್ರಕೋಷ್ಠದಲ್ಲಿದ್ದೀನಿ. ನಮ್ಮ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ನಮ್ಮ ನೆಚ್ಚಿನ ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥ್ ಅವರ ಹಾಗೂ ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದರಲ್ಲಿ ನಾವು ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್, ಗರ್ಭಚೀಲ ಕ್ಯಾನ್ಸರ್ ಅದನ್ನೆಲ್ಲ ಫ್ರೀಯಾಗಿ ಮಾಡ್ತಾ ಇದ್ದೇವೆ. ಅದನ್ನೆಲ್ಲ ನಮ್ಮ ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವರೇ ಖರ್ಚುಗಳನ್ನ, ವೆಚ್ಚಗಳನ್ನ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಕಣ್ಣು, ಕಿವಿ, ಮೂಗು, ನೆಗಡಿ ಬಂದವ್ರಿಗೆ, ಆಮೇಲೆ ಲೇಡೀಸ್ಗೆಲ್ಲ ಇರುವಂತಹ ಒಂದು ಆ, ಈ ಸ್ಕಿನ್ ಪ್ರಾಬ್ಲಮ್ ಆಗಿರಲಿ, ಮಂಡಿ ನೋವು ಆಗಿರಲಿ, ಹೊಟ್ಟೆ ನೋವು ಆಗಿರಲಿ, ಅವ್ರಿಗೆಲ್ಲ ಒಂದು ವಿಟಮಿನ್ಸ್ ಟ್ಯಾಬ್ಲೆಟ್ಗಳನ್ನ ಹಿಡ್ಕೊಂಡು skin soap, skin cream, skin vitamin tablets, ಮತ್ತೆ ಅವ್ರಿಗೆ ಪ್ರತಿಯೊಂದು ಶುಗರು, ಬಿ ಪಿ ಪ್ರತಿಯೊಂದು ಮಾತ್ರೆಗಳನ್ನ ಉಚಿತವಾಗಿ ಕೊಡ್ತಾ ಇದ್ದೇವೆ. ಇವಾಗ ಮ್ಯಾಕ್ಸಿಮಮ್ ನಮಗೆ ಎಂಟುನೂರ ಅರವತ್ತು ಜನ ಬಂದಿದ್ರದ್ದು ಒಂದು ಉಪಯೋಗ ತಗೊಂಡಿದ್ದಾರೆ. ಇನ್ನು ನಾವು ಐದು ಗಂಟೆವರೆಗೂ ಇರ್ತೀವಿ. ಇನ್ನೂ ಜನ ಒಂದು ಆರ್ನೂರವರೆಗೂ ಬರೋಷ್ಟು ನಮಗೆ ಸಾಧ್ಯತೆ ಇದೆ ತೋರಿಸ್ಕೊಳ್ಳೋಕೆ. ಸೊ ನಮ್ಮ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ನಮ್ಮ ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವ್ರಿಗೂ ಹಾಗೂ ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥ್ ಅವ್ರಿಗೂ ಹೃದಯಪೂರ್ವಕ ಧನ್ಯವಾದನ ಹೇಳ್ತೇವೆ ನಮ್ಮ ವೈದ್ಯಕೀಯ ಪ್ರಕೋಷ್ಠ ತಂಡದಿಂದ. Thank you.
ನಿಮ್ಮ ಹೆಸರು?
ನನ್ನ ಹೆಸರು ಲತಾ ಚಂದ್ರಶೇಖರ್ ಅಂತ.